ಎಸ್ವಿ ನೈನ್ ವಾರ್ತೆಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಚೆನ್ನಮ್ಮನ ಕಿತ್ತೂರು ತಾಲೂಕಿನ ಸರ್ಕಾರಿ ಪ್ರೌಢಶಾಲೆ ತುರಮರಿಯಲ್ಲಿ ನಡೆದ ಕಾರ್ಯಕ್ರಮ ದಿನಾಂಕ ಮೂರು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ದೈಹಿಕ ಶಿಕ್ಷಕರಾದ ಶ್ರೀ ನಿಂಗನಗೌಡ ವಿ ಪಾಟೀಲ್ ಇವರು ಸೇವೆಯಿಂದ ನಿವೃತ್ತಿ ಹೊಂದಿದ ಪ್ರಯುಕ್ತ ಸತ್ಕಾರ ಮತ್ತು ಬೀಳ್ಕೊಡುವ ಸಮಾರಂಭ ಜರುಗಿತು. ಹತ್ತನೇ ತರಗತಿ ವಿದ್ಯಾರ್ಥಿನಿಯರಿಂದ ಪ್ರಾರ್ಥನೆಯ ಮೂಲಕ ಕಾರ್ಯಕ್ರಮ ಪ್ರಾರಂಭವಾಯಿತು. ಶ್ರೀಯುತ ಆರ್ ಬಿ ಕಾಮಾಕರ್ ಸರ್ ಎಲ್ಲರನ್ನ ಸ್ವಾಗತಿಸಿದರು. ಶ್ರೀ ಎಸ್ ಬಿ ಜಕಾತಿ ಸರ್ ಪ್ರಾಸ್ತಾವಿಕ ನುಡಿಗಳನ್ನು ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀ ಪ್ರಕಾಶ್ ಎಂ ಹೇಳವರ್ ಸರ್ ವಹಿಸಿಕೊಂಡಿದ್ದರು. ಅತಿಥಿಗಳಾಗಿ ಶ್ರೀ ಎನ್ ಇ ಬದ್ನೂರ್ ನಿವೃತ್ತ ದೈಹಿಕ ಶಿಕ್ಷಣಾಧಿಕಾರಿಗಳು ಹಾಗೂ ಶ್ರೀ ಬಿ ವಿ ನೇಸರಗಿ ನಿವೃತ್ತ ಶಿಕ್ಷಣಾಧಿಕಾರಿಗಳು ಉಪಸ್ಥಿತರಿದ್ದರು. ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹಾಗೂ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರು ಮತ್ತು ತುರಮರಿ ಗ್ರಾಮದ ಗುರು ಹಿರಿಯರು, ಅಂಗನವಾಡಿ ಕಾರ್ಯಕರ್ತರು, ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಗುರುಗಳು, ಸರ್ಕಾರಿ ಉರ್ದು ಕಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರು ಉಪಸ್ಥಿತರಿದ್ದರು ಮತ್ತು ಶಾಲೆಯ ಶಿಕ್ಷಕರು, ಗುರುವೃಂದದವರು ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಇದ್ದರು ಮತ್ತು ಕಾರ್ಯಕ್ರಮದ ನಿರೂಪಣೆಯನ್ನು ಶ್ರೀ ಎನ್ ಎಂ ಗೋಡಗೇರಿ ಸರ್ ಅವರು ನಡೆಸಿಕೊಟ್ಟರು. ಶ್ರೀ ಕಿರಣ್ ಕುಮಾರ್ ಸರ್ ಕಾರ್ಯಕ್ರಮದ ಕೊನೆಯ ವಂದನಾರ್ಪಣೆ ಮಾಡಿದರು. ವರದಿಗಾರರು ಮಣಿಕಂಠ ಕೊಪ್ಪದ.
ಪ್ರೇಮಾಮಯ ಪರಮ ಸ್ವರೂಪನು ತಾನಂತೆ, ಅರಿಯಲು ಭಕ್ತಿಯು ಬೇಕಂತೆ. ಪರಮ ಸ್ವರೂಪನು ತಾನಂತೆ, ಅರಿಯಲು ಭಕ್ತಿಯು ಬೇಕಂತೆ. ಒಲಿದರೆ ಪಾವನನವನಂತೆ, ಸಂಸಾರದ ಭಯವಗಿಲ್ಲಂತೆ. ಒಲಿದರೆ ಪಾವನನವನಂತೆ, ಸಂಸಾರದ ಭಯವಗಿಲ್ಲಂತೆ. ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ. ಗುರುವಿಗೆ ಸಮನಾರಿಲ್ಲಂತೆ, ಗುರುಪಾದವ ನಂಬಿರಬೇಕಂತೆ. ಗುರುವಿಗೆ ಸಮನಾರಿಲ್ಲಂತೆ, ಗುರುಪಾದವ ನಂಬಿರಬೇಕಂತೆ. ದೃಢತೆಯು ತನಗಿರಬೇಕಂತೆ, ಧೃತಿಗೆಡದೆ ತಾನಿರಬೇಕಂತೆ. ದೃಢತೆಯು ತನಗಿರಬೇಕಂತೆ.
ಪಿ ಯು ಸಿಯನ್ನು ಮುಗಿಸ್ತಾರೆ. ಆಮೇಲೆ ದೈಹಿಕ ಶಿಕ್ಷಣವನ್ನ ಬೆನೆಟ್ ಸ್ಮಿತ್ ಕಾಲೇಜ್ ಹತ್ತೊಂಬತ್ತು ನೂರ ಎಂಬತ್ತೈದು ಎಂಬತ್ತಾರಲ್ಲಿ ದೈಹಿಕ ಶಿಕ್ಷಣ ಒಂದು ಪದವಿಯನ್ನ ಪಡೆದುಕೊಳ್ತಾರೆ. ಇವರು ತಮ್ಮ ಒಂದು ಮೊದಲನೇ ಸೇವೆಯನ್ನ ಸಲ್ಲಿಸಿದ್ದು ಒಂದು ಅವಿನಾಭಾವ ಸಂಬಂಧ. ಅವರ ಸ್ವಂತ ಊರಾದಂತಹ ದೇವರಶಿಗೇಳಿ, ವಿಶ್ವಭಾರತಿ ಪ್ರೌಢಶಾಲೆ ದೇವರಶಿಗೇಳಿಯಲ್ಲಿ ಅವರು ಹತ್ತೊಂಬತ್ತು ನೂರ ಎಂಬತ್ತಾರರಿಂದ ಎಂಬತ್ತ ಒಂಬತ್ತರವರೆಗೆ ಅವರು ಅಲ್ಲಿ ಸೇವೆಯನ್ನು ಸಲ್ಲಿಸ್ತಾರೆ. ಅಲ್ಲಿ ಇರುವಾಗಲೇ ಅವರಿಗೆ ಒಂದು ಗೌರ್ಮೆಂಟ್ ಜಾಬ್ ಸಿಗ್ತದ, ಸರ್ಕಾರಿ ಸೇವೆ ಅವರಿಗೆ ಒಲಿದು ಬರ್ತದ. ಅವರು ಹದಿನೈದು ಹನ್ನೊಂದು ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಸರ್ಕಾರಿ ಹುದ್ದೆಗೆ ದೈಹಿಕ ಶಿಕ್ಷಕರಾಗಿ ಸೇವೆಯನ್ನ ಸೇರಿಸ್ತಾರೆ ಸೇರ್ತಾರೆ. ಅದು ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ಅನ್ನೋ ಒಂದು ಗ್ರಾಮದಲ್ಲಿ ಅವರು ಗೌರ್ಮೆಂಟ್ ಪಿ ಯು ಕಾಲೇಜಲ್ಲಿ ತಮ್ಮ ಮೊದಲನೇ ಸೇವೆಯನ್ನ ಪ್ರಾರಂಭಿಸ್ತಾರೆ. ಅಲ್ಲಿಂದ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಿಂದ ತೊಂಬತ್ನಾಲ್ಕರವರೆಗೆ ಒಂದು ಸುದೀರ್ಘ ಸೇವೆಯನ್ನ ದೂರದ ಕೊಪ್ಪಳ ಜಿಲ್ಲೆ ಕುಷ್ಟಗಿಯಲ್ಲಿ ಸೇವೆಯನ್ನ ಅಮೋಘವಾಗಿ ಸೇವೆ ಸಲ್ಲಿಸ್ತಾರೆ. ಅಲ್ಲಿರುವಂತಹ ಸಾಕಷ್ಟು ವಿಚಾರವನ್ನ, ಘಟನೆಗಳನ್ನ ಅವರು ನಮ್ಮೊಂದಿಗೆ ಹಂಚ್ಕೋತಾ ಇದ್ರು. ತದನಂತರ ಸರ್ಕಾರಿ ಪ್ರೌಢಶಾಲೆ ಮುಂಡಗೋಡದಲ್ಲಿ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಿಂದ ಎರಡ್ ಸಾವಿರದ ಎರಡರವರೆಗೆ ಅವರು ಆ, ಮುಂಡಗೋಡ ಆ, ಪ್ರೌಢಶಾಲೆಯಲ್ಲಿ ತಮ್ಮ ಸೇವೆಯನ್ನ ಸಲ್ಲಿಸ್ತಾರೆ. ತದನಂತರ ನಮ್ಮ ಸ್ವಂತ ಜಿಲ್ಲೆಗೆ ಅಂದ್ರೆ ಬೆಳಗಾವಿ ಸಿಟಿಯಲ್ಲಿ ಚಿಂತಾಮಣರಾವ್ ಸರ್ಕಾರಿ ಪ್ರೌಢಶಾಲೆ ಶಹಾಪುರ್ ಬೆಳಗಾವಿಯಲ್ಲಿ ಎರಡ್ ಸಾವಿರದ ಎರಡರಿಂದ ಎರಡ್ ಸಾವಿರದ ಇಪ್ಪತ್ತೊಂದರವರೆಗೆ ಒಂದು ಸುದೀರ್ಘ ಇಪ್ಪತ್ತು ವರ್ಷದ ಸೇವೆಯನ್ನ ಸಲ್ಲಿಸ್ತಾರೆ ಇದು ಬಹಳ ಒಂದು ಚಿರಸ್ಮರಣೀಯವಾದಂತಹ ಸೇವೆ ಯಾಕಂದ್ರೆ ಅವರು ಶಾಲೆಯೊಳಗ ಹೇಳ್ತಾ ಇದ್ರು ಈ ಮಾತನ್ನ ನಾವು ಕೇಳಿಸ್ಕೊತಾ ಇದ್ದೀವಿ ಬಹಳ ನಮಗೆ ಆಶ್ಚರ್ಯ ಆಗ್ತಾ ಇತ್ತು ಇಪ್ಪತ್ತು ವರ್ಷ ತಮ್ಮ ಸ್ವಂತ ಊರಂತಹ ದೇವರಶಿಗೆಯಿಂದ ಬೆಳಗಾವಿಗೆ ಹೋಗಿ ಬರೋದು ಅದು ಸಾಮಾನ್ಯ ಮಾತಲ್ಲ ದಿನಾಲೂ ಕೂಡ ಹಂಡ್ರೆಡ್ ಕಿಲೋಮೀಟರ್ ಜರ್ನಿ ಅವರು ಇಪ್ಪತ್ತು ವರ್ಷ ಸುದೀರ್ಘ ಅಲ್ಲಿ ಸೇವೆಯನ್ನು ಸಲ್ಲಿಸ್ತಾರೆ ಮೊದಲು ಅವರು ಅಲ್ಲಿ ಸೇವೆಗೆ ಸೇರಿದಾಗ ಸ್ಟಾರ್ಟಿಂಗ್ ಬಸ್ಸಿಗೆ ಹೋಗ್ತಿದ್ರಂತೆ ಆದ್ರೆ ಬಸ್ಸಿನ ಒಂದು ಅನಾನುಕೂಲತೆಯಿಂದ ಅವರಿಗೆ ಸರಿಯಾದ ಸಮಯಕ್ಕೆ ರೀಚ್ ಆಗಲ್ಲ ಅಂತ ಏನ್ ಮಾಡ್ತಾರಪ್ಪ ಅಂದ್ರೆ ಅವರು ಸ್ವಂತ ಬೈಕ್ ಮೂಲಕ ತಮ್ಮ ಮನೆಯಿಂದ ಶಾಲೆಯವರೆಗೆ ಅಂದ್ರೆ ದಿನಾಲೂ ನೂರು ಕಿಲೋಮೀಟರ್ ಅವರು ಬೈಕ್ ಮೇಲೆ ಸುದೀರ್ಘ ಇಪ್ಪತ್ತು ವರ್ಷದವರೆಗೆ ಬೈಕ್ ಅನ್ನ ಬೈಕಲ್ಲಿ.